Amrutadhare ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಭೂಮಿಕಾ ಶಕುಂತಲಾ ದೇವಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಗೌತಮ್ ಬಗ್ಗೆ ತಿಳ್ಕೊಳ್ಳೋಕೆ ಶುರು ಮಾಡ್ತಾಳೆ. ಅಂದರೆ ಗೌತಮ್ ಅವರೇ, ನಿಮಗೆ ಡ್ರೀಮ್ ಗರ್ಲ್ ಅಂತ ಯಾರಾದರೂ ಇದ್ರಾ ಅಥವಾ ನೀವು ಯಾರನ್ನಾದರೂ ಲವ್ ಮಾಡ್ತಿದ್ರಾ ಅಂತ ಕೇಳ್ತಾಳೆ. ಆಗ ಗೌತಮ್, ನನಗೆ ಆ ಥರ ಡ್ರೀಮ್ ಬಾಯು ಅಲ್ಲ, ಆ ಥರ ಹುಡುಗಿರು ನನಗೂ ಯಾರೂ ಇರಲಿಲ್ಲ ಅಂತ ಭೂಮಿ ಜೊತೆ ಹೇಳ್ತಾನೆ. ಯಾಕೆ ಹೀಗೆಲ್ಲ ಕೇಳ್ತಾ ಇದ್ದೀರಾ ಇವತ್ತು, ನಿಮಗೆ ಮೈಗೆ ಹುಷಾರಿಲ್ವಾ ಅಂತಲೂ ಕೂಡ ಚೆಕ್ ಮಾಡ್ತಾನೆ. ಹಾಗೇನಿಲ್ಲ, ನನ್ನ ಮದುವೆ ಆಗಿಲ್ಲ ಅಂದರೆ ಬೇರೆ ಯಾರನ್ನಾದರೂ ಮದುವೆ ಆಗ್ತಿದ್ರಲ್ವಾ, ಆವಾಗ ನಿಮಗೆ ಡ್ರೀಮ್ ಇರ್ತಿತ್ತಲ್ವಾ, ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಕೇಳಿದೆ ಅಂತ ಹೇಳ್ತಾಳೆ. ಆಗ ನಾನು ಆ ಥರದ ಹುಡುಗ ಅಲ್ಲ, ನಾನು ಸೈಲೆಂಟ್ ಹುಡುಗ ಅಂತ ಗೌತಮ್ ಹೇಳ್ತಾನೆ. ಅಯ್ಯೋ, ಹಾಗಾದರೆ ನಾನು ಏನು ಮಾಡೋದು, ಅತ್ತೆಗೆ ಕೊಟ್ಟ ಮಾತನ್ನು ಹೇಗೆ ಉಳಿಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ, ಇವ್ರಿಗೆ ಡ್ರೀಮ್ ಗರ್ಲ್ ಇರ್ತಿದ್ರೆ ಏನಂತೆ, ಇವರನ್ನು ಪ್ರೀತಿಸೋರು ಯಾರಾದರೂ ಇದ್ದರೆ ತಿಳ್ಕೊಂಡು ಅವ್ರ ಜೊತೆನೇ ಇವರನ್ನು ಮದುವೆ ಮಾಡಿಸೋಣ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋದಾದರೆ ಭೂಮಿ ಗಣೇಶನ ಹತ್ರ ಹೋಗಿ ನಿಂತ್ಕೊಂಡು ತುಂಬ ಅಳ್ತಾ ಇರ್ತಾಳೆ. ನನಗೆ ಯಾವುದೂ ಕನಸಿರಲಿಲ್ಲ, ನೀನೇ ನನಗೆ ನನ್ನ ಬದುಕಿಗೆ ಒಂದು ಒಳ್ಳೆ ದಾರಿನ ತೋರಿಸಿ ಗೌತಮ್ ಅವರು ಸಿಗೋ ಥರ ಮಾಡಿದೆ, ಈಗ ಯಾಕೆ ನನಗೆ ಮಕ್ಕಳಾಗಲ್ಲ ಅನ್ನೋ ವಿಚಾರದಿಂದ ನನ್ನಿಂದ ಅವರನ್ನು ದೂರ ಮಾಡ್ತಾಯಿದ್ದೀಯಾ ಅಂತ ಗಣೇಶನ ಹತ್ರ ಹೋಗಿ ನಿಂತ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ಪ್ಲೀಸ್ ನನ್ನನ್ನು ದೂರ ಮಾಡಬೇಡ ಅಂತ. ಅಷ್ಟೊತ್ತಿಗೆ ಶಕುಂತಲಾ ದೇವಿ ಅಲ್ಲಿಗೆ ಬಂದು, ಭೂಮಿಕಾ, ನಿನ್ನ ಮತ್ತೆ ಗೌತಮ್ ಪಾಲಿಗೆ ಆ ದೇವರು ಕಲ್ಲಾಗ್ಬಿಟ್ಟಿದ್ದಾನೆ, ನೀನೀಗ ಒಂದು ನಿರ್ಧಾರಕ್ಕೆ ಬರಲೇಬೇಕು ಅಂತ ಹೇಳ್ತಾರೆ. ಆಗ ಭೂಮಿಕಾ, ನಾನು ಆಲ್ರೆಡಿ ನಿರ್ಧಾರ ಮಾಡಿದ್ದೀನಿ ಅತ್ತೆ ಅಂತ ಹೇಳ್ತಾರೆ. ಗೌತಮ್ ಅವ್ರ ಖುಷಿಗೋಸ್ಕರ, ಅವರ ವಂಶ ಬೆಳೆಯೋಕ್ಕೋಸ್ಕರ ನಾನು ಅವರಿಂದ ದೂರ ಆಗ್ತೀನಿ, ಹಾಗೆ ಗೌತಮ್ ಅವ್ರಿಗೆ ನಾನೇ ಮುಂದೆ ನಿಂತು ಇನ್ನೊಂದು ಮದುವೆ ಮಾಡಿಸ್ತೀನಿ ಅಂತ ಭೂಮಿಕಾ ಶಕುಂತಲಾ ದೇವಿಗೆ ಮಾತು ಕೊಡ್ತಾಳೆ. ಆದರೆ ಇಲ್ಲಿ ಟ್ವಿಸ್ಟ್ ಏನಂದರೆ, ಇನ್ನೊಂದು ಮದುವೆ ಆಗೋಕ್ಕೆ ಗೌತಮ್ ಒಪ್ತಾರಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಭೂಮಿಕಾ ಮತ್ತು ಗೌತಮ್ ದೂರ ಆಗಬಾರ್ದು ಅನ್ನೋರು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಪ್ರತಿದಿನದ ಎಲ್ಲ ಧಾರಾವಾಹಿಗಳ ಎಪಿಸೋಡ್ಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡುವ ಎಲ್ಲರಿಗೂ ಧನ್ಯವಾದ.